ಲೇ ಪಾಪ ಅಭಿ, ನಿನ್ನ ಹೆಂಡ್ತಿ ಆ ಹುಡ್ಗಿಗೂ ಫೋನ್ ಮಾಡಪ್ಪ, ಇಲ್ಲಿಗೆ ಬರ್ಲಿ. ಹಾ ಮಾಡಿದ್ದೆ ಕಣಪ್ಪ, ಬರ್ತಾ ಇದ್ದಾಳಂತೆ ಅವಳುನು, ಇನ್ನೊಂದು ಸ್ವಲ್ಪ ಹೊತ್ತು ಬರ್ಬೋದು. ಹ್ಞೂ ಇವಾಗ ನಾನು ಅವಳುನು ಗುಂಡಜ್ಜಿ ಮನೆಗೆ ಇದ್ದೀವಿ. ಅವ್ರ ಮನೆಯವ್ರು ಸೇರಿಸ್ಲಿಲ್ಲ, ಅವ್ರ ಅಮ್ಮ ಹೆಂಗೋ ಸುಮ್ಮನಾದ್ರು, ಆದ್ರೆ ಅವ್ರ ಅಪ್ಪನೇ ನಮ್ಮ ಮನೆ ಕಾಲಿಗೆ ಬೇಡ್ರಿ ನೀವು ಅಂತ ಹೇಳಿದ್ರು. ಅದಕ್ಕೆ ಗುಂಡಜ್ಜಿ ನಮ್ಮ ಮನೆಗೆ ಇರುವೆ ಅಂತ ಬಾರಪ್ಪ ಇಬ್ರು ಅಂತನ ಅಲ್ಲಿ ಇರಿಸ್ಕೊಂಡಿದ್ದಾರೆ ಅವ್ರ ಮನೆಗೆ. ಇವಾಗ ಗುಂಡಜ್ಜಿ ಮನೆಗೆ ಇದ್ದೀವಿ ಇಬ್ರು. ಹ್ಞೂ ಅದಕ್ಕೇನೆ ಹೋಗು ನಿಮ್ಮ ಅಪ್ಪನ ಮಾತಾಡ್ಸ್ಕೊಂಬರೋಗು, ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಆಮೇಲೆ ಅವ್ರು ಬಿಡಿಸ್ಕೊಂಬ್ಲಿಲ್ಲ ಅಂದ್ರೆ ಯಾವ್ದಾನ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಇಬ್ರು ಇರಿರಿ ಅಂತೆ ಅಂತ ಗುಂಡಜ್ಜಿ ಹೇಳ್ತು. ಅದಕ್ಕೆ ನಾನು ನಿಂತಾಗ ಬಂದೆ. ಹ್ಞೂ ಇವಾಗ ಅಮ್ಮ ಏನೋ ಅಂತ ಬಾಯಿ ಆಗ್ತೈತೆ ನನಗೆ. ನೋಡಪ್ಪ, ನಾನು ಏಳ ಒಟ್ಟು ಹೇಳ್ತೀನಿ, ಮಿಕ್ಕಿದ್ದೆಲ್ಲ ನಿಮ್ಮ ಅಮ್ಮಗೆ ಬಿಟ್ಟಿದ್ದು. ನಿನಗೆ ಗೊತ್ತೈತೆ ನಿಮ್ಮ ಅಮ್ಮನ ಬಗ್ಗೆ ಏನು ಅಂತನ. ಹಾ ನಿಮ್ಮ ಅಮ್ಮ ಹೇಳಿದ್ದೇ ನಡಿಬೇಕು ಈ ಮನೆಯಾಗೆ. ಹ್ಞೂ ನಿಮ್ಮ ಅಮ್ಮಯ್ಯ ಯಾರನ್ನ ಶ್ರೀಮಂತರು ಮನೆಯಾಗೆ ಸೊಸೆನ್ ತರಬೇಕು ಅಂತನ ಎಷ್ಟೋ ಆಸೆ ಇಟ್ಕೊಂಡಿದ್ಲು. ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡಿದೆ. ಹಾ ಇವಾಗ ಏನು ಮಾಡೋದು ಹೇಳು? ನಿನ್ ಕಡೆಗೂ ಹೇಳಂಗಿಲ್ಲ. ಹಾ ನಾನಿವಾಗ ನಿನ್ ಕಡೆಗೆ ಹೇಳ್ದೆ ಅಂದ್ರೆ ನನ್ನೇ ಬೈತಾಳೆ ಅವಳು ನಿಮ್ಮ ಅಮ್ಮಯ್ಯ. ಅದಕ್ಕೇನೆ ನಾನೇನು ಮಾತಾಡಲ್ಲಪ್ಪ, ನೀವೇ ಮಾತಾಡ್ಕೇಳ್ರಿ ಅಷ್ಟೇನೆ. ಹ್ಞೂ ಒಳಗೈದಾಳೇನೋ ಕರಿತೀನಿ, ಅದೇನು ಮಾತಾಡ್ತೀಯ ಮಾತಾಡು. ಇದೇನಪ್ಪ ನೀನು ಹಿಂಗೆ ಹೇಳ್ತೀಯ? ಹಾ ಅಲ್ಲ ವಾಲ್ತಾಗ ಅದಕ್ಕೆ ಮತ್ತೀಗ ನಿಂತಾಗ ಮಾತಾಡೋಣ ಅಂತ ಬಂದ್ರೆ ನೀನ್ ನೋಡಿರೆ ಬಾ ಮಂತಕ್ ಹೋಗೋಣ ಅಂತ ಕರ್ಕೊಂಬಂದು ಇವಾಗ ನೋಡಿರೆ ನೀನೇ ಮಾತಾಡ್ಕೆ ಅಂತ ಹೇಳ್ತೀಯ. ಹಾ ನೀನ್ ಒಂದಿಟ್ಟು ಹೇಳಪ್ಪ ಅಮ್ಮಯ್ಯಗೆ, ಹಾ ಒಳಗೆ ಕರ್ಕೊಂಬ್ಲಿ ಅಂತನ. ನೀನ್ ಹೇಳಿರೆ ಸುಮ್ಮನಾಗುತ್ತ ಅಮ್ಮಯ್ಯ.
ಅಭಿ, ಯಾಕಭಿ ಇಲ್ಲಿಗೆ ಬರಕ್ ಹೇಳ್ದೆ?
ನಾನಲ್ಲ ಅವನು ಅಪ್ಪನೇ ಹೇಳಿದ್ದು. ಹ್ಞೂ ನಿನ್ಗೂ ಫೋನ್ ಮಾಡು, ಬರ್ಲಿ ಇಲ್ಲಿಗೇನೆ, ಇಬ್ರು ಸೇರಿ ಮಾತಾಡ್ರಿ ನಿಮ್ಮ ಅಮ್ಮನ ತಗೆ ಅಂತ ಹೇಳ್ತು ಅಪ್ಪ. ಅದಕ್ಕೆ ಫೋನ್ ಮಾಡ್ದೆ ಇಲ್ಲಿಗೆ ಬರಕ್ಕೆ.
ಹೌದಾ, ಸರಿ. ನಿಮ್ಮಮ್ಮ ಎಲ್ಲಿ ಕಾಣಿಸ್ತಾನೆ ಇಲ್ಲ? ನಾನೇ ಅವ್ರ ತಾಗ ಮಾತಾಡ್ತೀನಿ. ಹ್ಞೂ, ನಿಮ್ಮ ಮಗುಂದ ಏನು ತಪ್ಪಿಲ್ಲ, ನಂದೇ ತಪ್ಪು ಅಂತೇಳಿ ಕ್ಷಮಿಸಿ ಅಂತೇಳಿ ಅವ್ರ ಕಾಲು ಹಿಡ್ಕೊಂಡು ಬೇಡ್ಕಂತೀನಿ. ಕರೀರಿ ನಿಮ್ಮ ಅಮ್ಮನ್ನ. ಹ್ಞೂ, ನಮ್ಮಿಂದನ ನನ್ನಿಂದ ನೀನು ಕಷ್ಟಪಡೋದು ಬೇಡ ಅಭಿ.
ಏನೇ ಇವಳೆ, ಯಾರು ಬಂದಿದ್ದಾರೆ ನೋಡ್ಬಾ ಇಲ್ಲಿ.
ಏನ್ರಿ, ಯಾರ್ ಬಂದ್ರು?
ಅಲ್ಲಿ ನೋಡಿ, ಅಲ್ಲಿ ಯಾರು ಬಂದಿದ್ದಾರೆ ಅಂತ. ನಮ್ಮ ಮಗ ಅಭಿ ಬಂದಿದ್ದಾನ ಕಣಿ, ನಮ್ಮ ಮಗನೂ ಸೊಸೆನೂ ಬಂದಿದ್ದಾರೆ ನೋಡಲ್ಲಿ.
ಇವನ ಇವನ್ ಯಾಕೆ ಬಂದ ಇಲ್ಲಿಗೆ? ಇವನ್ಗೂನು ಈ ಮನೆಗೂ ಏನ್ ಸಂಬಂಧ ಅಂತೆ? ಹಾ, ಇವನ್ ಯಾಕ್ರಿ ಇಲ್ಲಿ ಕರ್ಕೊಂಬಂದ್ರಿ ನೀವು? ಹಾ, ನಿಮಗ್ ಬುದ್ಧಿ ಇಲ್ಲ ಮೊದ್ಲು, ಇಂಥವ್ರನ್ನೆಲ್ಲ ಮನೆ ಹತ್ರ ಕರ್ಕೊಂಬತ್ತೀರಲ್ಲ. ಆಂಟಿ, ಅದು ಅಭಿದೇನು ತಪ್ಪಿಲ್ಲ, ತಪ್ಪೆಲ್ಲ ನಂದೇ ಆಂಟಿ. ಹಾ, ನನ್ನ ಕ್ಷ ಅಭಿನೇನು ಬೈಬೇಡಿ ಆಂಟಿ, ಸುಮ್ಮನೆ ಇರಿ ಆಂಟಿ, ಅವ್ರದ್ದೇನು ತಪ್ಪಿಲ್ಲ ಇದ್ರಲ್ಲಿ. ನನಗೆ ಗೊತ್ತು ಕಣೆ, ಇದೆಲ್ಲ ನಾ ನಿಂದೆ ನಾಟಕ ಅಂತನಾ. ನನ್ನ ಮಗುಗೆ ಏನು ಗೊತ್ತಾಗಲ್ಲ, ನೀನೇ ಎಲ್ಲ ತಲೆಗೆ ತಿದ್ದಿ ಹಾ ಅವನ್ನ ಓಡಿಸ್ಕೊಂಡು ಹೋಗಿ ಮದ್ವೆ ಆಗಿ ಬಂದಿದ್ಯಾ. ಯಾಕೆ ಹೇಳು? ನಾವು ಅಂತಗೆ ಒಂದಿಟ್ಟು ಆಸ್ತಿ ಆಸ್ತಿ ದುಡ್ಡು ಎಲ್ಲ ಚೆನ್ನಾಗೈತಲ್ಲ, ಅದಕ್ಕೆ ಇವನ್ನ ಮದ್ವೆ ಆದ್ರೆ ಜೀವನದಾಗೆ ಹೆಂಗ ಮಜಾ ಮಾಡ್ಕೊಂಡು ಇರ್ಬೋದು ಇನ್ನೊಬ್ರು ದುಡ್ನಾಗೆ ಅಂತನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿದ್ಯಾ. ಹ್ಮ್, ನಮಗ್ ಗೊತ್ತಿಲ್ವೇ ನಿಮ್ಮಂತರ ಬುದ್ಧಿ.
ಅಮ್ಮ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ? ಹಾ ಅನ್ನೋದು ಏನು ತಪ್ಪಿಲ್ಲ ಕಣಮ್ಮ, ನಾವಿಬ್ರು ತುಂಬಾ ಪ್ರೀತಿ ಮಾಡ್ತಾ ಇದ್ವಿ, ಅದಕ್ಕೆ ನಿಮ್ಗೆ ಹೇಳಿರೆ ಎಲ್ಲಿ ಬೈತಿರೋ ಅಂತ ಹೇಳಿ ಎದ್ರಕೊಂಡು ನಾವಿಬ್ರು ಓಡೋಗ್ ಮದ್ವೆ ಆದ್ವಿ. ಅಮ್ಮ ಕ್ಷಮಿಸ್ಬಿಡಮ್ಮ, ನಮ್ಮಿಬ್ರು ನಮ್ಮಿಬ್ರು ಒಳ ಕರ್ಕೊಳಮ್ಮ ಮನೆಗೆ.
ಏನು ಈ ದರಿದ್ರದಣ್ಣ ನಮ್ಮನೆ ಒಳಗೆ ಸೇರಿಸ್ಬೇಕೆ? ಹಾ, ನಾನ್ ಸತ್ರು ಇಲ್ಲ. ಹ್ಮ್, ಸುಮ್ಮನೆ ಹೋಗ್ತಾ ಇರ್ರಿ ಇಲ್ಲಿಗೆ, ನನ್ ಕಣ್ಣಿಗೆ ಬೀಳ್ಬೇಡ್ರಿ ಅಷ್ಟೇನೆ ಹೇಳಿರ್ತೀನಿ ನೋಡು. ಹ್ಮ್, ಯಾವ್ಯಾವ ದರಿದ್ರು ಹೆಣ್ಗುಳ್ನೆಲ್ಲ ನಾ ಸೊಸೆ ಮಾಡ್ಕೊಂಬಂಗಿದ್ದಿದ್ರೆ ಹಾ ನಾನ್ಯಾಕೆ ಇಷ್ಟು ವರ್ಷ ಸುಮ್ಮನೆ ಇರ್ಬೇಕಾಗಿತ್ತು?
ಅಮ್ಮ ಯಾಕಮ್ಮ ಹಿಂಗೆ ದರಿದ್ರದಾರು ಅಂತಾರು ಇಂತಾರು ಅಂತ ಮಾತಾಡ್ತೀಯಾ? ಹಾ, ಅವರು ಬಡವರೇ ಆಗಿರ್ಬೋದು ಹಂಗಂತ ಹೇಳಿ ಇಂಥ ಮಾತೆಲ್ಲ ನಾ ಅನ್ಬಾರ್ದು ಕಣಮ್ಮ ಅವ್ರನ್ನ. ಹಾ, ಅವನು ತುಂಬಾ ಒಳ್ಳೆಯವಳು ಕಣಮ್ಮ, ನೀನ್ ಸೊಸೆ ಅಂತ ಹೇಳಿ ಒಪ್ಕೊಳಮ್ಮ, ಅವಳನ್ನ ಒಳಗೆ ಕರ್ಕೊಳಮ್ಮ. ಹಾ.
ಏನೋ ಇವಳನ್ನ ನಾನು ಸೊಸೆ ಅಂತಾನ ಒಪ್ಕೊಂಡು ಆರತಿ ಮಾಡಿ ಒಳಗ್ ಕರ್ಕೋಬೇಕು ಇವಳನ್ನ. ಹಾ, ಈ ದರಿದ್ರದಳ್ನ ನಮ್ಮ ಮನೆ ಕೆಲ್ಸಕ್ಕೂ ಇಕ್ಕೆಮ್ಮಲ್ಲ ಇವಳನ್ನ. ಹಾ.
ಏ ಇವಳೆ, ಹಂಗೆಲ್ಲ ನಾ ಮಾತಾಡಬಾರ್ದು, ಸುಮ್ನಿರು. ಹ್ಞೂ, ಎಷ್ಟೇ ಆಗ್ಲಿ ನಮ್ಮಗ ತಾನೇ ಅವನು. ಹಾ, ಅವನು ಸಂಕಟ ಪಡೋದ್ ನೋಡಿರೆ ನಮಗಿಲ್ಲಿ ಊಟ ಸೇರುತ್ತೆ ಮನೆಯಾಗೆ.
ನೀವ್ಯಾಕ್ರಿ ಅವನಿಗೋಸ್ಕರ ಸಂಕಟ ಪಡ್ಬೇಕು? ಹಾ, ಅಲ್ಲ ಅವನ್ಗೆ ಅಪ್ಪಯ್ಯ ಅಮ್ಮಯ್ಯ ಅಂಬೋದು ಒಂದ್ ಸ್ವಲ್ಪನಾದ್ರೂ ಇದ್ದಿದ್ರೆ ಹಾ ಇಂಥ ದರಿದ್ರಗಳನ್ನ ಕಟ್ಕೊಂಡು ಬತ್ತಿರ್ಲಿಲ್ಲ ಇವತ್ತು ನಮ್ಮನೆ ತಕೆ. ಹಾ, ನಮ್ಮನೆ ಮರ್ಯಾದಿ ಮಾನ ಎಲ್ಲ ನಾ ತೊಗ್ರೆ ಅವನಿ. ಇವನ್ಗೋಸ್ಕರ ನಾವ್ಯಾಕೆ ಸಂಕಟ ಪಡ್ಬೇಕು? ಸುಮ್ಮನೆ ನಿಂತ್ಕ ನೀನು. ಹಾ, ನಿನ್ನಿಂದಲೇ ಇವನು ಇಂಥ ಕೆಲಸ ಮಾಡಕ್ ನಿಂತಿರೋದು. ನೀನ್ ಸಾದ್ರ ಕೊಟ್ಟು ಸಾದ್ರ ಕೊಟ್ಟು. ಏ ಜಯಮ್ಮ, ಏನೋ ಅಲ್ಲ ಮನೆ ತಕ್ ಬಂದ ಮಗ ಸೊಸೆನ ಬಾಗ್ಲಾಗ ನಿಂತ್ಕೊಂಡ್ ಮಾತಾಡಿಸ್ತೀಯಲ್ಲಿ? ಹಾ, ಅಲ್ಲ ಮದ್ವೆ ಆಗಿ ಮೊದಲನೇ ಸರಿ ಮನೆಗ್ ಬಂದಿದ್ದಾರೆ, ಆರ್ತಿ ಪಾರ್ತಿ ಮಾಡಿ ಒಳಗ್ ಕರ್ಕೊಂಬದ್ ಬಿಟ್ಟು ಬಾಗ್ಲಾಗೆ ನಿಲ್ಸ್ಕೊಂಡು ಬೈತಾ ಇದೆಯಲ್ಲಿ? ಹಾ, ಏ ಸಣ್ಣಜ್ಜಿ, ನೀನ್ ಬೇರೆ ಹೇಳಕ್ ಬಂದ ಪಟು? ಹಾ, ಸುಮ್ಮನೆ ಹೋಗತ್ ಕಲ್ತ್ಕ, ನಮಗ್ ಗೊತ್ತೈತೆ ಯಾರಿಗೆ ಆರತಿ ಮಾಡ್ಬೇಕು ಯಾರಿಗೆ ಮಂಗಳಾರತಿ ಮಾಡ್ಬೇಕು ಅಂತನ. ನಿನ್ನಿಂದ ನಾನೇನ್ ಕಲಿಬೇಕಾಗಿಲ್ಲ. ಹಾ, ಮುಚ್ಕೊಂಡು ಹೋಗಿ ನಿನ್ ಮನೆ ನೀನ್ ನೋಡ್ಕೆ. ಹಾ. ಏ ಜಯಮ್ಮ, ನಾನೇನೋ ಒಳ್ಳೇದ್ ಹೇಳಿರೆ ನೀನ್ ನನ್ನೇ ಬೈತೀಯಲ್ಲೇ? ಹಾ, ಅಲ್ಲ ನೀನ್ ವಯಸ್ಸಾದ ಕಾಲ್ದಾಗೆ ಮಗನ ಸೊಸೆನು ಇಲ್ದಿದ್ರೆ ನೀನ್ ಯಾರ್ ನೋಡ್ಕೊಂತಾರೆ ಹೇಳು? ಇರನೊಬ್ಬನ್ ಮಗನ್ನ ಮನೆಯಿಂದ ಆಸೆ ಕಳ್ಸಿರೆ? ಹಾ, ಯೋಚನೆ ಮಾಡು ಒಂದಿಟ್ಟ. ಏನೋ ನಿನ್ನೊಳ್ಳೇದಕ್ ನಾನ್ ಹೇಳಿರೆ ನನ್ ಮೇಲೆ ಬತ್ತಾಳು ಉದ್ದಕ್ಕೆ. ನನಗೆ ಒಳ್ಳೇದು ಕೆಟ್ಟದ್ದು ಯಾವ್ದು ಅಂತನ ನನಗೂ ಚೆನ್ನಾಗಿ ಗೊತ್ತೈತಿ. ನೀನೇನು ನನಗೇನು ಒಳ್ಳೇದ್ ಹೇಳಕ್ ಬರ್ಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ನನಗ್ ಗೊತ್ತೈತೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತಾನ. ನಾವು ವಯಸ್ಸಾದ ಕಾಲ್ದಾಗ ನೋಡ್ಕೊಂಬಕ್ಕೆ ನನ್ನ ಮಗಳ ಇದ್ದಾಳೆ. ಹಾ, ಅವಳೇ ನೋಡ್ಕೊಂತಾಳೆ ಸಾಕು, ಮಗ ಇಲ್ಲ ಅನ್ಕೊಂತೀನಿ. ಯಾರನ ನಿನ್ ಬಾಯಿಗೆ ಬಾಯಿ ಕೊಡಕ್ಕಾಗುತ್ತೇನೆ ಜಯಮ್ಮ? ಹಾ, ಅದೇನ್ ಬಾಯೋ ಬೊಂಬಾಯ್ನು ಹಂಗ್ ಮಾತಾಡ್ತೀಯಲ್ಲ, ಹೆಂಗನ ಮಾಡ್ಕೆ, ನನ್ಗೇನಾಗ್ಬೇಕಾಗೈತಿ?
ಅಮ್ಮ ಅಮ್ಮ.
ಏಯ್, ಅಮ್ಮನೂ ಇಲ್ಲ ತಿಮ್ಮನೂ ಇಲ್ಲ, ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ. ಹಾ, ಆ ಗುಂಡಜ್ಜಿ ಮನೆಗೆ ಐದಿನಿ ಅಂತ ಹೇಳ್ದಲ್ಲ, ಆ ಗುಂಡಿ ಅದ್ ಯೋಸ್ತಿನ ನಿಮ್ಮನ್ನ ಇಕ್ಕೊಂಡ್ ಸಾಕ್ತಾಳೋ ನಾನು ನೋಡ್ತೀನಿ. ಹಾ, ಹೋಗ್ರಿ, ಕಂಡರ್ ಬಾಗ್ಲಾಗೆ ಇರೋದೆ ನಿನಗೆ ಮರ್ಯಾದಿ. ಹೋಗು, ಅವ್ರು ಒಂದಿವ್ಸ ಮನೆಯಿಂದ ಆಸಿ ಕಳಿಸ್ತಾರೆ, ಅವಾಗ ನೋಡ್ತೀನಿ ಎಲ್ಲಿಗೆ ಹೋಗ್ತೀಯ ಅಂತಾನ. ಹಾ, ಬರಂಗಿದ್ರೆ ನೀನು ಒಬ್ಬನೇ ಬಾ, ಇವಳು ಬೇಡ, ಇವಳನ್ನು ಕರ್ಕೊಂಡ್ ಬರ್ತೀನಿ ಅಮ್ಮಂಗಿದ್ರೆ ಹಿಂಗೆ ಹೋಗು ಹಿಂದಕ್ಕೆ, ನಮ್ಮನೆ ಹೊಸ್ಲುನು ತೊಳಿಬೇಡ ನೀನ್, ಹೇಳಿರ್ತೀನಿ.
ಆ, ಈ ಥರ ಹೇಳಿದ್ರೆ ಹೆಂಗಮ್ಮ? ನಾನು ಮದುವೆ ಆಗಿದ್ದೀನಿ ಕಣಮ್ಮ ಅವಳನ್ನ. ಆ, ಅವಳನ್ನ ಬಿಟ್ಟು ನಾನು ಒಬ್ಬನೇ ಹೆಂಗಮ್ಮ ಬರಲಿ ಮನೆಗೆ? ಆ, ಅವಳಿಗೆ ಮಾತು ಕೊಟ್ಟಿದ್ದೀನಿ, ಕೊನೆ ತನಕ ಚೆನ್ನಾಗಿ ನೋಡ್ಕೊಂತೀನಿ, ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ. ಆ, ನೀವು ನೋಡಿದ್ರೆ ಈ ಥರ ಹೇಳ್ತಾ ಇದ್ದೀರಾ. ಅಮ್ಮ ಕ್ಷಮಿಸ್ಬಿಡಮ್ಮ, ಕ್ಷಮಿಸಿ, ನಮ್ಮಿಬ್ರು ಒಳ ಕರ್ಕೊಳಮ್ಮ ದಯವಿಟ್ಟು.
ಅಭಿ ಅಭಿ ನೀನ್ ಒಬ್ನೇ ಹೋಗು ಅಭಿ, ನಿಮ್ ಮನೆಗೆ ಹೋಗು, ನಾನು ಹೋಗ್ತೀನಿ ವಾಪಸ್ಸು, ನೀನಾದ್ರೂ ಸಂತೋಷವಾಗಿರು.
ಅನು, ಸುಮ್ಮನೆ ಇರು ಅನು, ನೀನು ಈ ಥರ ಎಲ್ಲ ಹೇಳ್ಬೇಡ. ನಿನ್ನೊಬ್ಳನ್ನೇ ಬಿಟ್ಟು ನಾನು ಹೆಂಗೆ ಈ ಮನೇಲಿ ಸುಖವಾಗಿರ್ತೀನಿ? ಹಾ, ನಾವಿಬ್ರು ಜೊತೆಗೆ ಕೊನೆ ತನಕ ಕಷ್ಟ ಸುಖದಲ್ಲಿ ಏ, ಹಂಚ್ಕೊಂಡು ಜೀವನ ಪೂರ್ತಿ ನಾವು ಜೊತೆಗಿರ್ಬೇಕು ಅಂತೇಳಿ ಮದುವೆ ಆಗಿರೋದು. ಈ ಥರ ಒಂಟಿ ಜೀವನ ಮಾಡೋಕ್ಕಲ್ಲ. ಸುಮ್ಮನೆ ಇರು, ಕಷ್ಟ ಆದ್ರೂ ಪರವಾಗಿಲ್ಲ, ನಾವಿಬ್ರು ಜೊತೆಗೆ ಎದುರಿಸೋಣ.
ಅಲ್ಲ ಅಭಿ, ಅಲ್ಲ ಆ ಥರ ಅಲ್ಲ ಹೇಳಿದ್ದು. ನೀನು ಸುಖವಾಗಿದ್ದವನು, ನನ್ನಿಂದ ನೀನ್ ಯಾಕೆ ಕಷ್ಟಪಡ್ಬೇಕು ಅಂತ ಹೇಳ್ದೆ ಅಷ್ಟೇನೆ.
ನೋಡನು, ನಾನು ನಿನಗೆ ಲವ್ ಪ್ರಪೋಸ್ ಮಾಡಿದ್ನಲ್ಲ, ನೀನು ಅವತ್ತೇ ಹೇಳ್ದೆ ನಾವು ಬಡವರು, ನಮಗೂ ನಿಮಗೂ ಸರಿ ಬರಲ್ಲ ಅಂತ ಹೇಳ್ದೆ. ಅವತ್ತು ನಾನೇನು ಹೇಳ್ದೆ ಹೇಳು? ಹಾ, ಈ ಲವ್ ಮಾಡೋಕ್ಕೆ ಬಡತನ ಸಿರಿತನ ಏನು ಬರೋದಿಲ್ಲ, ಕೊನೆ ತನಕ ನಿನ್ನ ಜೊತೆಲಿ ಇರ್ತೀನಿ ಅಂತ ಹೇಳಿ ನಾನು ನಿನ್ಗೆ ಹೇಳ್ದೆ ತಾನೇ? ಹಾ, ಆ ಮಾತನ್ನ ಮರಿಬೇಡ ಅನು, ನಾನು ಯಾವತ್ತೂ ನಿನ್ನ ಕೈ ಬಿಡೋದಿಲ್ಲ. ಸುಮ್ಮನೆ ಇರು, ಏನೇ ಕಷ್ಟ ಬರಲಿ ನಾನಿರ್ತೀನಿ ನಿನ್ನ ಜೊತೆ. ಅಮ್ಮ, ಇವಾಗ ಇವಾಗ ನಮ್ಮನ್ನ ಒಳಗೆ ಕರ್ಕೊಂತೀಯೋ ಅಥವಾ ಇಲ್ವೋ ಹೇಳು ಅಷ್ಟೇನೆ.
ಏ, ಈ ದರಿದ್ರದಣ್ಣ ಕರ್ಕೊಂಬತ್ತೀನಿ ಅಮ್ಮಂಗಿದ್ರೆ ಬರ್ಬೇಡ, ಒಳಗ್ ಕಾಲಿಕ್ಬೇಡ ಅಂತ ಹೇಳಿದೀನಿ ತಾನೆ. ಹಾ, ನಾನು ಒಂದೇ ಸರಿ ಹೇಳೋದು, ಆಗ್ಗಾಗ್ಲ ಅದ್ನೇ ಹೇಳಲ್ಲ. ನೀನು ಒಬ್ನೇ ಬರಂಗಿದ್ರೆ ಬಾ ಅಷ್ಟೇನೆ. ಲೇ ಪಾಪ ಅಭಿ, ನೀನ್ ಎಷ್ಟೊತ್ತು ಮಾತಾಡಿದ್ರು ನಿಮ್ಮ ಅಮ್ಮನ ಮನ್ಸೇನ್ ಕರ್ಗಲ್ಲ. ಹ್ಮ್, ಅವಳಿಗೆ ದುಡ್ಡಿನ ದೌಲತ್ತು, ಅಕ್ಕಿ ಹಂಗ್ ಮಾತಾಡ್ತಾಳೆ. ಆ, ವಯಸ್ಸಾಗ್ಲಿ ಗೊತ್ತಾಗುತ್ತೆ ಅವಾಗ. ಹ್ಮ್, ಮಕ್ಳು ಬೆಲೆ ಏನು ಅಂಬೋದು ಇವಾಗ ಗೊತ್ತಾಗಲ್ಲ ಅವಳಿಗೆ. ಹೋಗು, ನಿನ್ ಜೀವನ ನೀನ್ ನೋಡ್ಕೊ ಹೋಗ್ ಹೋಗಿ. ಪಾಪ ನಿನ್ನ ಹೆಂಡ್ತಿನೂ ಒಳ್ಳೆಯವಳು, ಅವಳ ಜೊತೆಗೆ ಸುಖವಾಗಿರ್ರಿ. ಎಲ್ಲಾನು ಒಂದ್ ಬಾಡಿಗೆ ಮನೆ ನೋಡ್ಕೊಂಡು ಒಂದ್ ಕೆಲಸ ನೋಡ್ಕೊಂಡು ಹಾ ಚೆನ್ನಾಗಿರ್ರಿ, ಹೋಗ್ರಿ. ಸುಮ್ಮನೆ ಅವಳ ತಗೆ ಏನ್ ಮಾತಾಡ್ತೀರ? ಏಯ್ ಸಣ್ಣಜ್ಜಿ, ನೀನ್ ಯಾಕೆ ಈ ಮಾತು ಹೇಳ್ತಾ ಇದೀಯ ಅಂತ ನನಗೆ ಚೆನ್ನಾಗ್ ಗೊತ್ತು ಕಣೆ. ಆಹಾಹಾ, ನಮ್ಮನೆ ಹಾಳಾಗೋಗ್ಲಿ ಅಂತ ಕಾತ್ಕೊಂಡಿದ್ರಿ ನೀವು. ಹ್ಮ್, ಅದಕ್ ನಿಮಗ್ ಸರಿಯಾಗಿ ಇವನು ಇವಳು ಯಾವಳನ್ನ ದರಿದ್ರದಾಳನ್ನ ಕಟ್ಕೊಂಬಂದ. ಹಾ, ನಿಮ್ಗಿವಾಗ ಹಾಲ್ ಕುಡ್ದಷ್ಟು ಸಂತೋಷ ಆಗಿರ್ಬೇಕಲ್ವೇ? ಏ ಜಯಮ್ಮ, ನಾವು ಬಡವರೇ ಆಗಿರ್ಬೋದು, ಆದ್ರೆ ಇನ್ನೊಬ್ರು ಮನೆನ ಹಾಳ್ ಮಾಡೋ ಬುದ್ಧಿ ಅಂತೂ ಇಲ್ಲ ನಿನ್ನಂಗೆ. ಹಾ.
ಅಮ್ಮ, ನಾವು ಹೋಗ್ತೀವಿ, ಇದೇ ನಿನ್ ಕೊನೆ ನಿರ್ಧಾರನಾ? ಹಾ, ಹೇಳ್ಬಿಡು, ನಾನು ಹೋಗ್ತೀನಿ ಅನು ಕರ್ಕೊಂಡು.
ನನ್ ಮೊದಲನೇ ನಿರ್ಧಾರನೂ ಇದೆ, ಕೊನೆದು ಇದೆ. ಸುಮ್ಮನ ಹೋಗತ್ ಕಲ್ತ್ಕ. ಆಗಲಾಗ್ಲನ ಸುಮ್ಮನ ಹೋಗನೆ ಹೋಗನೆ ಅಂತ ನಾ ಇಲ್ಲೇ ನಿಂತ್ಕೊಂಡಿರ್ಬೇಡ. ನನಗೆ ಅವಳ ಮಕ ನೋಡಕ್ ಆಗ್ತಿಲ್ಲ ದರಿದ್ರದಾಳ.
ಅನು, ನೀನೇನ್ ಬೇಜಾರ್ ಮಾಡ್ಕೋಬೇಡ ಅನು, ನಡಿ ನಾವು ಹೋಗೋಣ. ಹಾ ನಡಿ, ನಾವೇ ಒಂದು ಯಾವ್ದಾದ್ರು ಮನೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ ನಾನು, ನಾನೇ ದುಡ್ದು ನಿನ್ ಸಾಕ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಡಿ ಅನು, ಹೋಗೋಣ ನಾವು.
ರೀ, ನೀವೇನ್ರಿ ಹಂಗ್ ನೋಡ್ತಾ ಇದೀರಾ ಅವ್ರನ್ನ? ಹಾ, ಸುಮ್ಮನೆ ನಡೀರಿ ಒಳಕ್ಕೆ.
ಅಲ್ಲ ಕಣೆ, ಅದು ಮಗ.
ಮಗನೂ ಇಲ್ಲ ಗೀಗನೂ ಇಲ್ಲ, ಸುಮ್ಮನ ನಡೀರಿ ಒಳಕ್ಕೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಈ ಕತೆ ಇಲ್ಲಿ ಮುಗಿತಾ ಇದೆ. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತೇಳಿ ನೋಡ್ತಾ ಇರಿ. ಹಾಗೆ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.